Hi, welcome back to the channel. ನಾನು ಇಲ್ಲಿ ಒಂದು ಪುಟ್ಟ ವ್ಲಾಗ್ ಶೇರ್ ಮಾಡಿದ್ದೀನಿ, ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ಮಾರ್ನಿಂಗ್ ಇದ್ದು. ವೆಡ್ನೆಸ್ಡೇ ನಾನು ವೀಕೆಂಡ್ಸಲ್ಲೂ ಇರಲ್ಲ ಮನೇಲಿ, ಹಾಗಾಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸುತ್ತಲ್ವ, ಹಾಗಾಗಿ ನಾನು ಹಸ್ಬೆಂಡ್ ವರ್ಕ್ ಫ್ರಮ್ ಹೋಮ್ ಮಾಡೋ ದಿನ ನಾನು ತಗೊಂಡೆ. ಸ್ವಲ್ಪ ಹಾಗೆ ಒಂದೇ ದಿನ ತೊಗೊಳಕ್ಕಾಗಲ್ಲ, ಬಟ್ ಒಂದು ದಿನ ಹಾಗೆ, ಅಂದರೆ ಇಬ್ಬರು ಒಂದೇ ದಿನ ವರ್ಕ್ ಫ್ರಮ್ ಹೋಮ್ ಅಂತ ತಗೊಳಕ್ಕಾಗಲ್ಲ, because ಅವರಿಗೆ ಅವ್ರದ್ದೇ ಸ್ಕೆಡ್ಯೂಲ್ ಇರುತ್ತೆ, ನಂಗೆ ನನ್ನದೇ ಇರುತ್ತೆ. ಸೊ ನನ್ನ ಮಾರ್ನಿಂಗ್ ರೂಟೀನ್ ಹಾಗೆ ಮನೆಯಲ್ಲಿ ವರ್ಕ್ ಮಾಡುವಾಗ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡಿದ್ದೀನಿ. ಆ ದಿನ ನಾನು ಆ್ಯಕ್ಚುಲಿ ರೊಟ್ಟಿ ಮಾಡಿದ್ದೆ ತಿಂಡಿಗೆ, ಜೋಳದ ಹಿಟ್ಟಿದ್ದು. ನನಗೆ ರೊಟ್ಟಿ ಅಂದರೆ ತುಂಬ ಡೈಜೆಷನ್ಗೆಲ್ಲ ಒಳ್ಳೆಯದು ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಅದು ಅಂದರೆ ಒಂದಿನನೂ ಮನೇಲಿರೋಕ್ಕಾಗಲ್ಲಲ್ವಾ, ಸೊ ಹಾಗಾಗಿ ಒಂದಿನ ಹಸ್ಬೆಂಡ್ ಯಾವಾಗ ತೊಗೊತಾರೆ ಆ ದಿನ ನಾನು ವರ್ಕ್ ಫ್ರಮ್ ಹೋಮ್ ತೊಗೊಳ್ಳೋಣ ಅಂತ ತೊಗೊಂಡೆ ಅಷ್ಟೇ. ಸೊ ಇದು ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿರುತ್ತೆ ಇದು. ಕಹಿ ಅಂತ ಅನ್ನಿಸ್ಬೋದು, ಬಟ್ ಅಷ್ಟು ಕಹಿ ಏನು ಅನಿಸಲ್ಲ. ಇದನ್ನು ಫಸ್ಟು ನಾವು ಅದೇ ಉಬ್ಬು ರೊಟ್ಟಿ ಮಾಡ್ತೀವಲ್ಲ, ಆ ಥರ ಮಾಡಿಕೊಂಡು ಮಾಡ್ಕೊತಾ ಇದ್ದೆ. ಸೊ ನನ್ನ ದೇವ್ರ ಪೂಜೆ ಅದು ಇದೆಲ್ಲ ಆದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಟೆರೆಸ್ಗೆ ಹೋಗಿ ಮತ್ತು ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿ ಎಲ್ಲ ಬರೋಷ್ಟು, ಇದು ನಮ್ಮ ಫಸ್ಟ್ ಮೇಲೆ ಫ್ಲೋರಲ್ಲಿ ಒಂದು ರೂಮ್ ಇದೆಯಲ್ಲ ಅಲ್ಲಿ. ಸೊ ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿ ಬಂದ್ವಿ. ಸೊ ಅಷ್ಟೆಲ್ಲ ಆಗಬೇಕಾದ್ರೆ ಬೆಳಗ್ಗೆ ಹೊತ್ತು ಇದೆಲ್ಲ ಮಾಡ್ಕೊತೀನಿ. ಆಮೇಲೆ ವರ್ಕ್ ಫ್ರಮ್ ಹೋಮ್ ಇದ್ದ ದಿನ ನಮ್ಮದು ಟ್ವೆಲ್ ಮೇಲೆ ಲಾಗಿನ್ ಆಗೋದು, ಟ್ವೆಲ್ ಅಥವಾ ಟೂ ಓ ಕ್ಲಾಕ್ ಹಾಗೆ. ಆಫೀಸ್ಗೆ ಹೋಗೋದಾದರೆ ಬೆಳಗ್ಗೆನೇ ಹೋಗ್ತೀವಿ, ಒಂದು ಹತ್ತು ಹನ್ನೊಂದುವರೆ ಹಾಗೆ. ಸೊ ಹಾಗೆ ಒಂದು ಸ್ವಲ್ಪ ಗಿಡ ಎಲ್ಲ ನೋಡಿಕೊಂಡು, ಅಂದರೆ ಎಷ್ಟು ತುಂಬ ಗಿಡಕ್ಕೆ ನೀರು ಹಾಕೋದು ಅದೆಲ್ಲ ಮಾಡೋಕ್ಕೆ ಟೈಮೇ ಸಾಕಾಗಲ್ಲ. ಆ್ಯಕ್ಚುಲಿ ಜಾಸ್ತಿ ಗಿಡಗಳು ಹಾಕಬೇಕು ಅಂತ ಅಂದ್ಕೊತೀನಿ, ಟೈಮ್ ಸಾಕಾಗಲ್ಲ. ಕೆಲವೊಂದು ಸತಿ ಅದೇ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಸಾಕಾಗಲ್ಲ. ಮನೆ ಕ್ಲೀನ್ ಕೂಡ ನಾವೇ ಮಾಡ್ಕೊಳ್ಳೋದ್ರಿಂದ. ಅದೇ ತುಂಬ ಜನ ನನಗೆ ಅದೊಂದು ಕೇಳ್ತಾರೆ, ಎರಡು ಫ್ಲೋರ್ ಮನೆ ನೀವು ಯಾಕೆ ಯಾರನ್ನಾದರೂ ಇಟ್ಕೊಂಡಿಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ. Because ನಮ್ಮ ಟೈಮಿಗೆ ಅವ್ರು ಅಡ್ಜಸ್ಟ್ ಆಗಿ ಬರಲ್ಲ, ನಾವು ಆಫೀಸ್ಗೆ ಹೋಗೋದಕ್ಕಿಂತ ಮುಂಚೆ ಬರಬೇಕು. ಅಥವಾ ಇದು ನೋಡಿ ದಾಸವಾಳ ಮೊಗ್ಗು ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ದಾಸವಾಳ ಚೆನ್ನಾಗಿ ಮೊಗ್ಬಿಟ್ಟಿದೆ ಆ್ಯಕ್ಚುಲಿ. ಅಂದರೆ ನಾ ಮೇಡಿಗೆ ಹೇಳಿದರೆ ಅವರು ನಮ್ಮ ಟೈಮಿಗೆ ಬರಲ್ಲ, ಮತ್ತು ಅವರಿಗೆ ಹೇಳಿ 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 ಮಾಡಿಸೋಷ್ಟೊತ್ತಿಗೆ ನಮಗೂ ಕಷ್ಟ ಆಗುತ್ತೆ. ಸೊ ಅದಕ್ಕಿಂತ ನಾವೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದೊಂದು ದಿನ ಒಂದೊಂದು ಫ್ಲೋರ್ ಮಾಡ್ಕೊತೀವಿ. ಸೊ ಇಬ್ಬರು ಮಾಡೋದ್ರಿಂದ ಅಷ್ಟೊಂದು ಟೆನ್ಷನ್ ಆಗಲ್ಲ. ಹಾಗೆ ಸೊ ಹಾಗೆ ಒಂದು ಪುಟ್ಟ ವ್ಲಾಗ್ನ ಶೇರ್ ಮಾಡಿದ್ದೀನಿ ನಾನು ನಿಮಗಿಲ್ಲಿ. ನೀವು ಎಂಡ್ವರೆಗೂ ನೋಡಿ, ಮಿಸ್ ಮಾಡದೆ. ಹಾಗೆ ತುಂಬ ಜನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ನಿಮಗೆ ವೀಡಿಯೋ ಹಾಕಿದರೆ, ನಿಮಗೇನಾದರೂ ನಾನು ರೆಸಿಪಿ ಶೇರ್ ಮಾಡಿದರೆ, ಯಾವುದೇ ವೀಡಿಯೋಸ್ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇದು ಆ್ಯಕ್ಚುಲಿ ಜೀನಿಯ ಬುಡ ಚಿಕ್ಕದಾಯಿತು ಆ್ಯಕ್ಚುಲಿ ಇದು.
ನೋಡಿ, ಇದು ರೊಟ್ಟಿ ಉಬ್ಕೊಂಡು ಬಂದಿದೆ ನೋಡಿ, ಚೆನ್ನಾಗಿ ಉಬ್ಬತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಆ್ಯಕ್ಚುಲಿ ಬಿಗ್ ಫ್ರೆಶ್ ಅಂತ ಅಲ್ಲಿ ಸಿಗುತ್ತೆ ನಮ್ಮ ಮಾರ್ಕೆಟಲ್ಲಿ, ಅಲ್ಲಿಂದ. ಸೊ ನಾನು ಹಸ್ಬೆಂಡಿಗೆ ಬಿಸಿ ಬಿಸಿ ಕೊಟ್ಟು ನಾನು ಆಮೇಲೆ ಬಿಸಿ ಬಿಸಿ ರೊಟ್ಟಿ ತಿಂತಾಯಿದ್ದೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಅದೇ ಒಂದೇ ನಾನು ಸ್ಟ್ಯಾಂಡ್ ಯೂಸ್ ಮಾಡಬೇಕು, ಇಲ್ಲಾಂದರೆ ಹಸ್ಬೆಂಡ್ ಹತ್ರ ಶೂಟ್ ಮಾಡೋಕ್ಕೆ ಹೇಳ್ತೀನಿ ಟೈಮ್ ಇದ್ದಾಗ. ಸೊ ಮನೆಯಲ್ಲಿಂದ ಮಾಡೋ ದಿನ ಸ್ವಲ್ಪ ಹೀಗೆ ಕ್ಲೀನಿಂಗ್ ಅದು ಇದೆಲ್ಲ ಮಾಡ್ಕೊತೀವಿ, ಮಿಕ್ಕಿದ ದಿನ ಆಫೀಸಿಂದ ಬಂದು ಹಾಗೆ ಆ ಥರ ಮಾಡ್ಕೊಳ್ತೀವಿ. ತುಂಬ ಜನ ಅಂದರೆ ನಾನು ಯಾಕೆ ಈ ಥರ ವ್ಲಾಗ್ ಶೇರ್ ಮಾಡ್ತೀನಿ ಅಂದರೆ ಹೇಗೆ ಮಾಡ್ಕೊಳ್ಳೋದು ಅಂತ ಕೆಲವೊಬ್ರಿಗಿರುತ್ತೆ, ಎಷ್ಟೊತ್ತಿಗೆ ಮಾಡ್ಕೋಬೋದು ಅಂತ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಚೆನ್ನಾಗಿ ನಾವೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಮಗೆ ಬೇಕಾದಂಗೆ ಕ್ಲೀನ್ ಮಾಡ್ಬೋದು, ನಮಗೆ ಇಷ್ಟ ಬಂದಂಗೆ ಇರ್ಬೋದು ಅಲ್ವಾ. ಸೊ ಬೇರೆ ಯಾರಿಗಾದರೂ ಹೇಳಿದರೆ ಕಷ್ಟ ಆಗತ್ತದು, ಅವ್ರು ನಮ್ಗೆ ಬೇಕಾದಂಗೆ ಆಗಲ್ಲ ಮಾಡಿರೋದು. ಸೊ ಹಾಗಾಗಿ ನಾವೇ ಮಾಡೋದು ತುಂಬ ಒಳ್ಳೆಯದು. ಸೊ ನನಗೆ ಇಲ್ಲಿ ತುಂಬ ಧೂಳಿತ್ತು ಆ್ಯಕ್ಚುಲಿ ಕಿಚನಲ್ಲಿ, ಗಾಳಿ ಬರುತ್ತಲ್ಲ, ತುಂಬ ಚೆನ್ನಾಗಿ ಗಾಳಿ ಬೆಳಕಿದೆ ಈ ಮನೆಯಲ್ಲಿ. ಹಾಗಾಗಿ ಏನಾಗುತ್ತೆ ಅಂದರೆ ಎಲ್ಲ ಕಡೆ ಧೂಳು ಬಂದುಬಿಡುತ್ತೆ. ಸೊ ಅವಾಗ ಅವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈ ಕಾರ್ನರ್ ಪೋರ್ಷನ್ ಎಲ್ಲ ನನಗೆ ಸಿಗಲ್ಲ ಅಂದಾಗ ನನ್ನ ಹಸ್ಬೆಂಡ್ ಕೂಡ ಕ್ಲೀನ್ ಮಾಡ್ತಾರೆ, ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಆ್ಯಕ್ಚುಲಿ. ರಜಾ ಇದ್ದಿದ್ದರಿಂದ ಸಾತಮ್ ಅಂತ ಹೇಳ್ತಾರೆ ಸೋರೆಕಾಯಿ ರೈಸ್. ನಾನು ಸೋರೆಕಾಯಿ ರೈಸ್ ಮಾಡ್ತಾಯಿದ್ದೆ, ಒಂಥರ ಬಿರಿಯಾನಿ ಪಲಾವ್ ಕಾಂಬಿನೇಷನ್ ಅದು. ನಾನು ರೆಸಿಪಿ ಶೇರ್ ಮಾಡಿಲ್ಲ, ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ಖಂಡಿತ ಶೇರ್ ಮಾಡ್ತೀನಿ. Because recipe ಎಲ್ಲ ಶೇರ್ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ ರೆಸಿಪಿ ಶೂಟ್ ಮಾಡೋಕ್ಕೆ, ಅದರ ಮಸಾಲೆ ಮಾಡೋದಕ್ಕೆ ಅಂತೆಲ್ಲ. ಏನಿಲ್ಲ, ನೀವು ಬಿರಿಯಾನಿ ಮಸಾಲ ಪಲಾವ್ ಮಸಾಲ ಇದ್ದರೆ ಅದನ್ನು ಹಾಕಿ ಮಾಡ್ಬೋದು. Because ನಾನು ಸಾತಮ್ ಅಂತ ಹೇಳ್ತಾರೆ ಸೋರೆಕಾಯಿ ರೈಸ್ ಸ್ಪೆಷಲ್. ನಾನು ಏನಾದರೂ ಹೊಸ ರುಚಿ ಮಾಡ್ತಾ ಇರ್ತೀನಿ. ನನಗೆ ಅಡುಗೆ ಮಾಡೋದು ಅಂದರೆ ಒಂದೇ ಇದು ಮಾಡಿದರೆ ಸಾಕಾಗತ್ತಲ್ವ. ಹಾಗೆ ನಮಗೆ ಇದು ಫ್ರೂಟ್ಸ್ ಬೇಕಿತ್ತು ಸಂಜೆ ತಿನ್ನೋಕ್ಕೆ.
ಸೊ ಬೆಳಗ್ಗೆನೇ ನಾನು ಕಟ್ ಮಾಡಿ ಇಡ್ತಾಯಿದ್ದೆ, because late ಆಗುತ್ತೆ ಆಮೇಲೆ ವರ್ಕ್ ಇದ್ದಾಗ. ಆ್ಯಕ್ಚುಲಿ ವರ್ಕ್ ಫ್ರಮ್ ಹೋಮ್ ಅಂದ್ರೇ ನಮಗೆ ಊಟ ತಿಂಡಿ ಟೈಮ್ಗೆ ಜಾಸ್ತಿ ಓಡಾಡ, ಅಂದರೆ ಆಫೀಸ್ಗೆ ಹೋದರೆ ಅಟ್ಲೀಸ್ಟ್ ಊಟಕ್ಕೆ ಕಾಫಿಗೆ ಅಂತ ಎದ್ದು ಹೋಗ್ಬೋದು, ಮನೇಲಿದ್ದಾಗ ಜಾಸ್ತಿ ವರ್ಕ್ ಮಾಡಬೇಕಾಗತ್ತಲ್ವ, ಹಾಗಾಗಿ ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಆಮೇಲೆ ವರ್ಕಿಗೆ ಕೂತೆ. ನಾನು ಆ್ಯಕ್ಚುಲಿ ಎಲ್ಲಿ ಅಂತ ಇಲ್ಲ, ಒಂದೊಂದು ಸತಿ ಹಾಲಲ್ಲಿ ಕೂತಿರ್ತೀನಿ, ಒಂದು ಸತಿ ಫಸ್ಟ್ ಫ್ಲೋರಲ್ಲಿ ಇರ್ತೀನಿ, ಹೇಗೆ ಅಂತ ಇಲ್ಲ. ಸೊ ಇದು ನೈಟ್ ನಾವು ಹಾಲಿನ ಕ್ಯಾನ್ ನೇತಾಡಿಸ್ತಾ ಇದ್ವಿ ಅಲ್ಲಿ. ನೆಕ್ಸ್ಟ್ ಡೇ ಅವ್ರ ತಾತ ತಂದು ಇಡ್ತಾರೆ ಹಾಲೆಲ್ಲ ನೆಕ್ಸ್ಟ್ ಡೇಗೆ, ಹಾಗಾಗಿ ಹಾಲಿನ ಕ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಮನೆ ಎದುರುಗಡೆ ವಾಕ್ ಮಾಡಿಕೊಂಡು ಇದು ಮಾಡ್ತಾಯಿದ್ವಿ. ಅಷ್ಟೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಹೊರಗಡೆ ಒಂದು ಸ್ವಲ್ಪ ಸೀನರಿ ಹೀಗೆ ಸುಮ್ಮನೆ ಹಿಂಗೆ ಕಾಣಿಸುತ್ತೆ, ಅಷ್ಟು ಕತ್ತಲೆ ಆಗಿದ್ದರೂ ಒಂಥರ ಹಿಂಗೆ ಕಾಣಿಸ್ತಾ ಇತ್ತು. ಹಾಗೆ ಒಂದು ಸ್ವಲ್ಪ ಬಟ್ಟೆ ಮಡ್ಚ್ಕೊಳ್ಳೋದಿತ್ತು, ಬೆಳಗ್ಗೆ ವಾಶ್ ಮಾಡಿ ಹಾಕಿದ್ವಲ್ಲ, ಸೊ ಮಡ್ಚ್ಕೊತಾ ಇದ್ದೆ ನಾನು. ಬಟ್ಟೆ ಎಲ್ಲ ಮಡಚಿ ಆಮೇಲೆ ಅದು ಲೇಟಾಗಿತ್ತು, ಹನ್ನೊಂದು ಗಂಟೆ ಆಗುತ್ತೆ ಇಷ್ಟೆಲ್ಲ ಆಗಬೇಕಾದ್ರೆ. ಲಾಗೌಟ್ ಆದಮೇಲೆ ಈ ಕೆಲಸ ಎಲ್ಲ ಮಾಡೋಕ್ಕಾಗೋದು. ಬಟ್ಟೆ ಎಲ್ಲ ಮಡಚ್ಬಿಟ್ಟು ಆಮೇಲೆ ಫ್ರೆಶ್ನಪ್ ಆಗಿ ಮಲ್ಕೊಳ್ಳೋದು. ಯಾಕಂದರೆ ಟೂ ಓ ಕ್ಲಾಕಿಗೆ ಲಾಗಿನ್ ಆದರೆ ಲೇಟ್ ಆಗುತ್ತಲ್ವ, ಹಾಗಾಗಿ. ಸೊ ಹಾಗೆ ಇದು ಆ್ಯಕ್ಚುಲಿ ಥರ್ಸ್ಡೇ ಮಾರ್ನಿಂಗ್ ಒಂದು ಸ್ವಲ್ಪ ನೆಕ್ಸ್ಟ್ ಡೇ ನಾನು ಶೂಟ್ ಮಾಡಿಕೊಂಡೆ. ಥರ್ಸ್ಡೇ ನನಗೆ ಆಫೀಸ್ಗೆ ಹೋಗೋದಿತ್ತು, ಹಾಗಾಗಿ ಶೂಟ್ ಮಾಡಿಕೊಂಡೆ ಥರ್ಸ್ಡೇ. ಥರ್ಸ್ಡೇ ನಾವು ಯೂಶ್ವಲ್ ನಾನು ಇಬ್ ಅವಾಗ ಇಬ್ಬರಿಗೂ ಆಫೀಸ್ಗೆ ಹೋಗೋದಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಆಮೇಲೆ ತುಂಬ ಮಾಡೋಕ್ಕಾಗಿಲ್ಲ. ಥರ್ಸ್ಡೇ ನಾನು ಆ್ಯಕ್ಚುಲಿ ಗುರುರಾಯರಿಗೆ ನಾನು ಅದೇ ತುಪ್ಪ ದೀಪ ಇಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ವ್ರತ ಮಾಡ್ತಾರೆ, ಅವ್ರವ್ರಿಗೆ ಹೆಂಗೆ ಹೆಂಗೆ ಅಂತ ಹೇಳಿಬಿಟ್ಟು. ನಾನು ತುಪ್ಪ ದೀಪ ಇಟ್ಟು ನೂರ ಎಂಟು ಸತಿ ಗು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತೀನಿ. ಮತ್ತು ಊಟ ತಿಂಡಿಲಿ ವ್ರತ ಅದು ಅವ್ರವ್ರಿಗೆ ಬಿಟ್ಟಂಥದ್ದು, ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಬೆಳಗ್ಗೆನೇ ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಸ್ವಲ್ಪ ಬೇಗ ಎದ್ದೇಳಬೇಕಾಗತ್ತೆ, ಯಾಕಂದರೆ ಕ್ಯಾಬ್ ಬರೋ ಹೊತ್ತಿಗೆ, ಆಫೀಸ್ ಕ್ಯಾಬ್ ಬರೋ ಹೊತ್ತಿಗೆ ನಾವು ರೆಡಿ ಇರಬೇಕಾಗತ್ತೆ, ಅವ್ರು ವೇಟ್ ಮಾಡಲ್ಲ ಅಲ್ವಾ. ಆ್ಯಂಡ್ ನಾವು ಅದೇ ಟೈಮಿಗೆ ರೆಡಿ ಆಗಬೇಕಾಗತ್ತೆ. ಹಾಗೆ ಅಷ್ಟೇ.
ಹೀಗೆ ನಾನು ದೀಪ ಇಡ್ತೀನಿ. ಹಾಗೆ ಹೋಗೋ ಮೊದಲು ಒಂದು ಸ್ವಲ್ಪ ಇದು ಬೆಳಗ್ಗೆ ಆ್ಯಕ್ಚುಲಿ ಎಂಟೂವರೆ ಒಂಬತ್ತು ಗಂಟೆಗೆ ಇಷ್ಟು ಬಿಸಿಲು ಬಂದಿತ್ತು. ಆ್ಯಕ್ಚುಲಿ ಸ್ವಲ್ಪ ಹಿಂದಿನ ದಿನ ಮಳೆ ಬಂದಿತ್ತಲ್ಲ, ಸ್ವಲ್ಪ ಕಸ ಹೊಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಮತ್ತೆ ಹೊರಟ್ವೆ ನಾನು. ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ನಾನು ಆಫೀಸ್ಗೆ ಹೊರಟೆ. ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೆ ಆ್ಯಕ್ಚುಲಿ, ತುಂಬ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಬೆಳಗ್ಗೆ ಹೋಗೋ ಹೊತ್ತಿಗೆ. ನಾನು ಆವಾಗಲೇ ಹೇಳ್ದಂಗೆ ಈ ಥರ ತುಂಬ ಲೇಟ್ ಆಗುತ್ತೆ. ಹಾಗೆ ಇಲ್ಲಿ ಒಂದು ನಿಮಗೆ ಏನಂತಾರೆ ನೋಡಿ, ಇಲ್ಲೊಂದು ಬರ್ಡ್ ಕೂತಿದೆ. ನಂದು ಎವ್ರಿ ಡೇ ಗೆಸ್ಟ್ ಇದು. ಏನಾದರೂ ಒಂದು ಈ ಥರದ್ದು ಹಾಕಿರ್ತೀನಿ ನಾನು ಕ್ಲಿಪ್ಸ್ ನಿಮಗೂ ನೋಡೋಕ್ಕೆ ವ್ಯೂವರ್ಸಿಗೆ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿದ್ದು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಯಾವುದೋ ಬೇರೆ ದಿನ ಕ್ಯಾಪ್ಚರ್ ಮಾಡಿದ್ದೆ, ಆ ದಿನ ಕ್ಯಾಪ್ಚರ್ ಮಾಡಿದ್ದು ಆಗಿರಲಿಲ್ಲ. ಸೊ ನಿಮಗೂ ನೋಡೋಕ್ಕಿರಲಿ ವ್ಯೂವರ್ಸಿಗೂ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಸೊ ಅದಾದಮೇಲೆ ಆ್ಯಕ್ಚುಲಿ ಗ್ರೋ ಬ್ಯಾಗ್ ಆರ್ಡರ್ ಮಾಡಿದ್ವಿ ಫ್ಲಿಪ್ಕಾರ್ಟಿಂದ. ಸೊ ಅದು ಬಂದಿತ್ತು ಒಂದಿನ. ಇದೆಲ್ಲ ಬೇರೆ ಬೇರೆ ದಿನದ ನಾನು ಕ್ಯಾಪ್ಚರ್ ಈ ಥರದ್ದು ಚೆನ್ನಾಗಿತ್ತು ಆ್ಯಕ್ಚುಲಿ. ಎಂಟೇನೋ ಬರುತ್ತೆ. ನಾನು ಜಸ್ಟ್ ಇದು ಮಾಡಿದ್ದೀನಿ ನೋಡಿ, ಈ ಥರ ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಸೊ ಈ ಪುಟ್ಟ ವ್ಲಾಗ್ ಒಂದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video. Bye bye, take care.